ಕರ್ನಾಟಕ ದಿನಪತ್ರಿಕೆಗಳ ಸಂಘ ಉದಯ. ಜುಲೈ 12ರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕರ್ನಾಟಕ ದಿನಪತ್ರಿಕೆಗಳ ಸಂಘ ಉದಯವಾಯಿತು. ಈ ಮೂಲಕ ವಿವಿಧ ಕ್ಷೇತ್ರದಲ್ಲಿ ಅತ್ಯುನ್ನತ ಸಾಧನೆ ಮಾಡಿದ ಮಹನೀಯರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕರ್ನಾಟಕ ದಿನಪತ್ರಿಕೆಗಳ ಸಂಘದ ರಾಜ್ಯಾಧ್ಯಕ್ಷೆ ಡಾ. ಜಿ.ವೈ. ಪದ್ಮಾ ನಾಗರಾಜ್ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮ ಸಾಕಷ್ಟು ಅಚ್ಚುಕಟ್ಟಾಗಿ ನಡೆಯಿತು. ಇನ್ನು ಜೀವಮಾನ ಸಾಧನೆ ಪ್ರಶಸ್ತಿ ಗೌರವ ಸ್ವೀಕರಿಸಿದ ಖ್ಯಾತ ಕ್ಯಾನ್ಸರ್ ತಜ್ಞರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ವಿಜಯಲಕ್ಷ್ಮಿ ಬಿ. ದೇಶಮಾನೆ, ಖ್ಯಾತ ಚಲನಚಿತ್ರ ನಿರ್ಮಾಪಕರಾದ ಚಿನ್ನೇಗೌಡರು, ಹಿರಿಯ ಪತ್ರಕರ್ತರು ಮತ್ತು ಕರ್ನಾಟಕ ಮಾಧ್ಯಮ ಅಕಾಡೆಮಿ ಮಾಜಿ ಅಧ್ಯಕ್ಷರಾದ ಪಿಟಿಐ ಸಿದ್ದರಾಜು, ರಂಗಭೂಮಿ ಹಿರಿಯ ಕಲಾವಿದರಾದ ಮಾಲತಿ ಸುಧೀರ್, ಹಿರಿಯ ಪತ್ರಕರ್ತರಾದ ಗಂಗಾಧರ್ ಮೊದಲಿಯಾರ್ ಸೇರಿದಂತೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಆಯೇಷಾ ಖಾನಂ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು, ಲೇಖಕ ಹಾಗೂ ಹಿರಿಯ ಪತ್ರಕರ್ತರಾದ ಡಾ. ಎಂಎಸ್. ಮಣಿ, ಆಕಾಶವಾಣಿ ಮತ್ತು ದೂರದರ್ಶನದ ನಿಕಟಪೂರ್ವ ನಿರ್ದೇಶಕರಾದ ನಿರ್ಮಲಾ ಸಿ. ಯಲಿಗಾರ್ ಸೇರಿ ಅನೇಕರು ಮಾತನಾಡಿದರು.
ವಿಶೇಷ ಸಂಚಿಕೆ ಬಿಡುಗಡೆಗೊಳ್ತಾ ಇದೆ. ಕರ್ನಾಟಕ ದಿನಪತ್ರಿಕೆಗಳ ಸಂಘದ
ಕರ್ನಾಟಕ ದಿನಪತ್ರಿಕೆಗಳ ಸಂಘವನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಮತ್ತು ನಮ್ಮ ಚನ್ನಬಸವ ಬಾಗಲವಾಡ ಅವರಿಗೆ ಮತ್ತು ಅವರ ನೇತೃತ್ವದ ಇಡೀ ಟೀಮ್ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭವನ್ನು ಕೋರ್ತೇನೆ. ಒಂದು ಪತ್ರಿಕೆಯನ್ನು ನಡೆಸೋದು ಭಾಳ ಕಷ್ಟದ ಕೆಲಸ. ಇವತ್ತಿನ ಸಂದರ್ಭದಲ್ಲಿ ಜಾಹೀರಾತುಗಳನ್ನು ನಂಬಿ ಪತ್ರಿಕೆಗಳನ್ನು ನಡೆಸುವ ವೈರುಧ್ಯಗಳನ್ನು ಅವರಿಗೆ ಎಲ್ಲವೂ ಸುಗಮವಾಗಿ ಕೆಲಸ ಆಗಲಿ ಅಂತೇಳಿ ನಾನು ನಿರೀಕ್ಷೆಯನ್ನು ಮಾಡ್ತೇನೆ. ಆ ನಿಟ್ಟಿನಲ್ಲಿ ಎಲ್ಲರೂ ಅವರ ಒಟ್ಟಿಗೆ ಕೈಜೋಡಿಸಿರುವಂಥ ಎಲ್ಲ ಪದಾಧಿಕಾರಿಗಳಿಗೆ ಮೊದಲು ನಾನು ಶುಭಾಶಯಗಳನ್ನು ಕೋರ್ತೇನೆ. ಹಾಗೆ ಪತ್ರಿಕಾ ದಿನಾಚರಣೆ ಇವತ್ತು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡುವ ಮೂಲಕ ಸಂಘದ ಅಧ್ಯಕ್ಷರಾಗಿದ್ದಂಥ ಗಂಗಾಧರ ಮೊದಲಿಯಾರ್ ಅವರನ್ನ ಸನ್ಮಾನ ಮಾಡುವಂಥ ಸೌಭಾಗ್ಯ ನಮಗೆ ಒದಗಿ ಬಂತು. ಅಷ್ಟೇ ಅಲ್ಲ, ನಮ್ಮ ಮಾಧ್ಯಮದಲ್ಲಿ ಒಬ್ಬ ಹಿರಿಯಣ್ಣನ ಹತ್ರ ನಾವು ಹೆಜ್ಜೆ ಇಡುವ ಸಂದರ್ಭದಲ್ಲಿ ಅನೇಕ ಸಂದರ್ಭಗಳಲ್ಲಿ ಮಾರ್ಗದರ್ಶನ ಮಾಡುವಂಥ, ತಪ್ಪು ಹೆಜ್ಜೆ ಇಟ್ಟಾಗ ತಿದ್ದುವಂಥ ನಮ್ಮ ಸಿದ್ದಣ್ಣ ಅವರು ಇಲ್ಲಿದ್ದಾರೆ. ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾಗಿ ಕೂಡ ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡಿದಂಥವ್ರು ನಮ್ಮ ಸಿದ್ದಣ್ಣ ಅವರು. ಹಾಗಾಗಿ ಇಬ್ಬರು ಮಹನೀಯರು ಈ ವೇದಿಕೆಯಲ್ಲಿ ನನಗೆ ಬಹಳ ಆಪ್ತರು. ಹಾಗಾಗಿ ಅವರನ್ನ ಸನ್ಮಾನ ಮಾಡುವ ಸಂದರ್ಭದಲ್ಲಿ ನನಗೆ ಈ ಸಾಕ್ಷೀಕರಿಸಿದಂಥ ನಿಮ್ಮೆಲ್ಲರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ವಿಶೇಷವಾಗಿ ನಮಗೆ ನಮ್ಮ ನಾಡು ಹೆಮ್ಮೆ ಪಡುವಂಥ, ಬಹುಶಃ ಅವರು ಎಷ್ಟು ಅವರ ಸಂದರ್ಶನಗಳನ್ನು ನೋಡುವಾಗ ಈ ತಲೆ ದೇಹವನ್ನು ರಿಪೇರಿ ಮಾಡುವಾಗ ಒಂದು ಸ್ಲಿಪ್ಪರ್ ರಿಪೇರಿ ಮಾಡುವುದಕ್ಕೆ ಕಂಪೇರ್ ಮಾಡಿ ಮಾತನಾಡ್ತಾರೆ ಮೇಡಮ್. ನಿಜಕ್ಕೂ ಕೂಡ ಅವರ ಮನೆ ಮಾತಾಗಿರುವಂಥ ಮಗಳು, ಮನೆ ಮಗಳು ಅಂತೇಳಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ದೇಶಮಾನೆ ಅವರ ಪದ್ಮಶ್ರೀ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಇಡೀ ನಾಡು ಹೆಮ್ಮೆ ಪಟ್ಟಂಥ ಸಂದರ್ಭ ಅದು. ಹಾಗಾಗಿ ಅಂಥವ್ರಿಗೆ ಎಷ್ಟು ನಾವು ಚಪ್ಪಾಳೆಗಳ ಮೂಲಕ ಅವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳ್ಸಿದ್ರು ಕೂಡ ಸಾಲದು. ಅಷ್ಟು ಎತ್ತರಕ್ಕೆ ಅವರು ನಮಗೆ ಆ ಸ್ಥಾನವನ್ನು ತುಂಬಿಕೊಟ್ಟಿದ್ದಾರೆ. ಹಾಗೆ ಮತ್ತೊಬ್ಬರು ನಮಗೆ ಚಿಹ್ನೆ ಅನುಭವದ ಮಾತುಗಳನ್ನು ಅನೇಕ ವಿಚಾರಗಳನ್ನು ನನಗೂ ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ಬಂದಂಥವ್ರು. ನಾನು ಬೆಂಗಳೂರಿಗೆ ಬಂದ ಹೊತ್ತಿನಲ್ಲೂ ಕೂಡ ನಮ್ಮ ಕೈ ಹಿಡಿದು ನಡೆಸುವಂಥ ಸಂದರ್ಭದಲ್ಲಿ ಮಣಿಯವರ ಪಾತ್ರ ಕೂಡ ಇದೆ. ಹಾಗಾಗಿ ಇಂಥ ಎಲ್ಲರೂ ಈ ವೇದಿಕೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಶುಭವನ್ನು ಕೋರ್ತೇನೆ. ಒಂದು ಸಂಘಟನೆ ನಡೆಸುವಾಗ ಒಂದು ಪ್ರೀತಿ ಇರಲಿ, ಸಂಯಮ ಇರಲಿ, ಆ ಸಂಯಮವನ್ನು ಯಾವಾಗಲೂ ಕೂಡ ಕಳ್ಕೋಬೇಡಿ. ಈ ಸಂಘಟನೆ ನಾನಾ ಕಾರಣಕ್ಕಾಗಿ ದ್ವೇಷಕ್ಕೂ ಕಾರಣ ಆಗುತ್ತೆ, ನಾನಾ ಕಾರಣಕ್ಕಾಗಿ ಅದೊಂದು ಜಿದ್ದನ್ನು ಸಾಧಿಸುವಂಥ ಸಂದರ್ಭಗಳು ಬರ್ತವೆ. ಆದರೆ ಅಂಥ ಯಾವುದೇ ಸಂದರ್ಭಗಳು ಯಾರೇ ಎದುರಾದರೂ ಕೂಡ ನಾವು ಅವ್ರನ್ನೆಲ್ಲರನ್ನೂ ಪ್ರೀತಿಯಿಂದಲೇ ಗೆಲ್ಲೋಣ. ಈ ಜಗತ್ತನ್ನು ಗೆಲ್ಲಲಿಕ್ಕೆ ಸಾಧ್ಯ ಇದ್ದರೆ ಅದು ಪ್ರೀತಿಯಿಂದ ಮಾತ್ರ, ವಿಶ್ವಾಸದಿಂದ ಮಾತ್ರ. ಹಾಗಾಗಿ ಆ ಸಂಘಟನೆಯನ್ನು ಕೂಡ ಅದೇ ಹಾದಿಯಲ್ಲಿ ನೀವು ನಡೆಸುವಂತೆ ಮುಂದೆ ಹೆಜ್ಜೆಯನ್ನು ಇಡುವಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕಂಕಣಬದ್ಧರಾಗಿ ಅಂತೇಳಿ ಹೇಳಿ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ತಮಗೆಲ್ಲ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು. I came to Kidwai Hospital with zero. ನಮ್ಮ ಮನೆಯಲ್ಲಿ ಗಾಳಿ, ಬೆಳಕು, ನೀರು, ಆಹಾರ, ಶೆಲ್ಟರ್ ಏನೇನೂ ಇರಲಿಲ್ಲ. ಸೊ ಇವಾಗ ದೇವರು ಎಲ್ಲ ಕೊಟ್ಟಿದ್ದಾನೆ. ನಮ್ಮ ಮನೆ ಇಷ್ಟೊಂದು ಪ್ರಚಾರ ಮಾಡಿದ್ದು up to Padma award media ಮಂದಿ. I must thank media friends because ನಮ್ಮನೆ ಬಗ್ಗೆ ಯಾವಾಗ ಪಾಸಿಟಿವ್ ಆಗಿ ಬರ್ದು ಹಾಕಿದ್ರು. ಆಮೇಲೆ ಹಣ ಇರ್ಲಾರ್ದವ್ರಿಗೂ ಎಲ್ಲ ಸಿಗ್ತದೆ ಅಂತ ತೋರಿಸ್ಕೊಟ್ಟರು ತಾವೇನೆ. ನಾನು ಒಂದೇ ಒಂದು ಮಾಡಿದ್ದು ಕಿಡವೆಯಲ್ಲಿ ಅಂದ್ರೆ 50 ವರ್ಷದ ಅದು ಅಂದ್ರೆ ಕಾನ್ಸ್ಟಂಟ್ ವರ್ಕ್ ಮಾಡಿದ್ರೆ ಏನೆಲ್ಲ ಸಿಗ್ತದೆ ಅಂತ ಈ ಪದ್ಮ ಅವಾರ್ಡ್ ಜೊತೆ ಗೊತ್ತಾಗುತ್ತೆ. ಸುಮ್ಮನೆ ಹುಚ್ಚರಂಗ್ ಕೆಲಸ ಮಾಡ್ತಾ ಹೋಗ್ಬೇಕು. ನನ್ನ ಬಾಸ್ ಒಬ್ರು ಹೇಳ್ತಿದ್ರು, "If somebody calls you as a mad person, it's a great thing" ಅಂತ ಹೇಳ್ತಿದ್ರು. ಡಾಕ್ಟರ್ RP Dev ಅಂತ. ಇವಾಗ ಅವರಿಗೆ ಅವ್ರ his mobile ನಾವು ಅವ್ರ ಚಿಕ್ಕಪ್ಪ ಕಡೆ ಸರ್ಜರಿ ಕಲ್ತಿದ್ದವರು. ಅವ್ರು ನನಗೆ ಕೈ ಹಿಡಿದು ಸರ್ಜರಿ ಕಲಿಸ್ತಿದ್ರು ಕಿಡವೆ ಒಳಗೆ. ಅವರಿಗೆ ನಾನು ಈಗ ಪ್ರಾಜೆಕ್ಟ್ ಒಳಗೆ ಸೇರಿಸಿದ್ದೇನೆ. ನಾನು ಸೆಂಟ್ರಲ್ ಗೌರ್ಮೆಂಟ್ ನನಗೆ IIIT Kottayam Kerala, IIITDM Kurnool, ಇಲ್ಲಿ ಎರಡರ ಕಡೆ ನನಗೆ ಚೇರ್ಪರ್ಸನ್ ಮಾಡಿದ್ದಾರೆ. I lost my mother.
ಪತ್ರಿಕಾ ದಿನಾಚರಣೆ ದಿನ ಈ ರೀತಿಯ ಒಂದು ಸಂಘ ಉದ್ಘಾಟನೆ ಆಗ್ತಾ ಇರತಕ್ಕಂಥದ್ದು ಎಲ್ಲ ರೀತಿಯಲ್ಲೂ ಚಿಂತನೆಗೆ ಎಡೆ ಮಾಡತಕ್ಕಂಥ ವಿಷಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಪದ್ಮಾ ನಾಗರಾಜು ಅವರು ನಿಜಕ್ಕೂ ಸಾಹಸಿ ಮಹಿಳೆ. ಅವರು ಒಂದು ಸಂಜೆ ಪತ್ರಿಕೆಯನ್ನು ಸ್ವಯಂ ಆಗಿ ಅವರು ನಿಂತ್ಕೊಂಡಿದ್ದು, ಅದನ್ನು ಕಟ್ಟೋದು, ಅದನ್ನು ಬೆಳೆಸೋದು, ಅದನ್ನು ಜನಗಳ ಇಲ್ಲ ಇದನ್ನು ಅದು ಕ್ಲೋಸ್ ಆಗುವಂಥ ಒಂದು ಸ್ಥಿತಿಯಲ್ಲಿ ಇದ್ದಂಥ ಒಂದು ಪತ್ರಿಕೆಯನ್ನು ಇಲ್ಲ ನಾನು ನಡೆಸ್ತೀನಿ ಅಂತ ಒಂದು ಛಲದಲ್ಲಿ ಅವರು ತಗೊಂಡು ಹೋಗ್ತಾ ಇದ್ದಾರಲ್ಲ, ಅದು ನಿಜಕ್ಕೂ ಹೆಮ್ಮೆ ಪಡಬೇಕಾದಂಥ ಸಂಗತಿ. ಪತ್ರಿಕೋದ್ಯಮದಲ್ಲಿ ಅವರು ನಾಗರಾಜ್ ಅವರು ಇರೋವರೆಗೂ ಕೂಡ ಅವರು ಪತ್ರಿಕೋದ್ಯಮದಲ್ಲಿ ಕಣಕ್ಕೆ ಇಳಿದಿರಲಿಲ್ಲ ಅವರು. ಈಗ ಅವರು ವಿಧಾನಸೌಧಕ್ಕೆ ಹೋಗಿ ಕಲಾಪಗಳನ್ನು ವರದಿ ಮಾಡುವಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ. ಪತ್ರಿಕೋದ್ಯಮದ ಎಲ್ಲ ಆಗು ಹೋಗುಗಳನ್ನು ಅರಿತುಕೊಂಡಿದ್ದಾರೆ. ಒಂದು ಸಂಜೆ ಪತ್ರಿಕೆ ಮಾಡಬೇಕಾದಂಥ ಕರ್ತವ್ಯಗಳನ್ನೇ ಮಾಡ್ತಾ, ಅದರ ಹುಬ್ಳಿ ಎಡಿಷನ್ ಆಗಲಿ ಅಥವಾ ಗುಲ್ಬರ್ಗ ಎಡಿಷನ್ ಆಗಲಿ ಬೇರೆ ಬೇರೆ ಎಡಿಷನ್ಗಳನ್ನ ಮಾಡ್ತಾ ಅದನ್ನು ಯಾವ ರೀತಿಯಲ್ಲಿ ಅದನ್ನು ತಗೊಂಡು ಹೋಗಬೇಕು ಅಂತೇಳಿ ಒಂದು ಸಾಹಸವನ್ನು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರ ಸಾಹಸಕ್ಕೆ ನಾವು ಅವರಿಗೆ ಒಂದು ರೀತಿಯ ಪ್ರಶಂಸೆ ಮತ್ತು ಅವರಿಗೆ ಪ್ರೋತ್ಸಾಹವನ್ನು ನಾವು ಈ ಸಂದರ್ಭದಲ್ಲಿ ಕೊಡಬೇಕಾಗುತ್ತೆ. ಬಹಳ ಒಳ್ಳೆಯ ದಿಕ್ಕಿನಲ್ಲಿ ಅವರು ಪತ್ರಿಕೋದ್ಯಮವನ್ನು ನಡೆಸ್ಕೊಂಡು ಹೋಗ್ತಾರೆ. ಆದ್ದರಿಂದ ಪತ್ರಿಕೋದ್ಯಮ, ಈ ಮುದ್ರಣ ಮಾಧ್ಯಮದ ದಿನಪತ್ರಿಕೆಗಳು ಮೊದಲು ಏಟು ಬಿದ್ದಿರೋದೇ ದಿನಪತ್ರಿಕೆಗಳಿಗೆ. ಈಗ ಏನು ಡಿಜಿಟಲ್ ಬಂದಿದೆ, ಮೀಡಿಯಾ, ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಇವತ್ತು ಎಲ್ಲವನ್ನೂ ನುಂಗಿ ನೊಣದು ಬಿಟ್ಟಿದೆ ಎಲ್ಲ ಪತ್ರಿಕೆಗಳನ್ನು, ಮುದ್ರಣ ಮಾಧ್ಯಮ. ಇಂಥ ಸಮಯದಲ್ಲಿ ನಾವು ಮಾಡಬೇಕಾದಂಥ ಕರ್ತವ್ಯ ಏನು, ಅಥವಾ ಒಂದು ದೇಶದ ಹೋರಾಟಕ್ಕೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದಂತಹ ಒಂದು ಪತ್ರಿಕೋದ್ಯಮವನ್ನು ಅಥವಾ ಜನಗಳಲ್ಲಿ ಒಂದು ಸಂವಹನ ಕ್ರಿಯೆಯನ್ನು, ಮತ್ತು ಈ ಗಾಂಧೀಜಿ ಕೂಡ ಇದು ಬಹಳ ಪವರ್ಫುಲ್ ಮಾಧ್ಯಮ, ಇದನ್ನು ಮುದ್ರಣ ಮಾಧ್ಯಮದ ಮೂಲಕವಾಗಿ ನಾವು ಜನಗಳಿಗೆ ತಲುಪಿಸ್ಬೇಕು ಅಂತ ಗಾಂಧೀಜಿಯವರನ್ನು ಕೂಡ ಒಂದು 5 ಲ್ಯಾಂಗ್ವೇಜ್ನಲ್ಲಿ ಪತ್ರಿಕೆಗಳನ್ನು ಮಾಡ್ತಾಯಿದ್ರು, ಅವರೇ ಸಂಪಾದಕರಾಗಿದ್ದರು.
ಅಂದರೆ ಈ ಸಂವಹನ ಮಾಧ್ಯಮ, ಈ ಪತ್ರಿಕಾ ಮಾಧ್ಯಮ ಎಷ್ಟು ಅದ್ಭುತವಾದ ಪ್ರತಿಕ್ರಿಯೆಯನ್ನು ಉಂಟು ಮಾಡ್ತಾ ಇತ್ತು ಅನ್ನೋಂಥದ್ದನ್ನು ಆ ಕಾಲದಿಂದನೂ ಕೂಡ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತಿನ ದಿನ ಏನಾಗಿದೆ, ನಾವು ತಂತ್ರಜ್ಞಾನದ ಮುನ್ನಡೆಯಿಂದಾಗಿ, ತಂತ್ರಜ್ಞಾನದ ದಾಪುಗಾಲಿನ ಬೆಳವಣಿಗೆಯಿಂದಾಗಿ ಮುದ್ರಣ ಮಾಧ್ಯಮಗಳು ಬಹಳ ಸಫರ್ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಈ ದಿನಪತ್ರಿಕೆಗಳ ಸಂಘವನ್ನು ಮಾಡಿ ಯಾವ ದಿನಪತ್ರಿಕೆಗಳನ್ನು ಉಳಿಸ್ಕೋಬೋದು ಅಥವಾ ಹೇಗೆ ದಿನಪತ್ರಿಕೆಗಳನ್ನು ಮತ್ತೆ ಜನಸ್ನೇಹಿಯಾಗಿ ಅಥವಾ ಜನಪರವಾಗಿ ನಾವು ಉಳಿಸ್ಕೊಳ್ಬೇಕು ಅನ್ನೋಂಥದ್ದನ್ನು ಯೋಚನೆ ಮಾಡೋದಕ್ಕೆ ಇದು ಬಹಳ ಸೂಕ್ತವಾದ ವೇದಿಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಹುಶಃ ಪದ್ಮಾ ನಾಗರಾಜ್ ಅವರ ಉದ್ದೇಶವೂ ಕೂಡ ಅದೇ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಖಜಾನ್ಸಿಯಾಗಿ ಸೇವೆನ ನಿರ್ವಹಿಸ್ತಾ ಇದ್ದಾರೆ. ಇವರ ನಂತರ ಸುರೇಶ್ ಸಿಂಧೇರವರು, ಸುಚೇಂದ್ರರವರು ದಯವಿಟ್ಟು ಅಭಿನಂದಿಸೋಣ. ಸುರೇಶ್ ಸಿಂಧೇರವ್ರನ್ನ ಚಪ್ಪಾಳೆಗಳ ಮೂಲಕ ಸಂಘದ ಕಾರ್ಯದರ್ಶಿಯಾಗಿ ಸೇವೆಯನ್ನು ನಿರ್ವಹಿಸ್ತಿದ್ದಾರೆ. ಇವರಿಗೆ ವಿಶೇಷ ಸಂಚಿಕೆ ಮತ್ತು ನೆನಪಿನ ಕಾಣಿಕೆ ನೀಡಿ ಗೌರವಿಸಿ ಸನ್ಮಾನಿಸಲಾಗ್ತಾ ಇದೆ. ಗೌರವಾಧ್ಯಕ್ಷರು ದಯಮಾಡಿ ಅವರು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತಿದ್ದೇನೆ. ಚಪ್ಪಾಳೆಗಳ ಮೂಲಕ ಅಭಿನಂದಿಸೋಣ ಶ್ರೀ ಅವರನ್ನ. ಧನ್ಯವಾದಗಳು.
ಪತ್ರಿಕೆಯವರು ಏನು ಈ ಸಮಾರಂಭ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ. ನಾನು ಮಾಲತಿ ಸುಧೀರ್, ಒಂದು 45 ವರ್ಷಗಳಿಂದ ವೃತ್ತಿ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮೂಲತಃ ಹುಬ್ಳಿಯವಳು. ಹುಬ್ಳಿಯಲ್ಲಿ ನನ್ನ ತಂದೆ ತಾಯಿಗಳು KSRTCಯಲ್ಲಿ ಕೆಲಸ ಮಾಡ್ತಾ ಇದ್ರು. ನಮ್ಮ ತಂದೆಯವರು KSRTCಯಲ್ಲಿ ಮೆಕ್ಯಾನಿಕಲ್ ಆಗಿದ್ರು. ನಮ್ಮದು 5 ಜನ ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳಿದ್ವಿ. ಯಾರೂ ಕಲಾರಂಗಕ್ಕೆ ಬಂದಿಲ್ಲ, ನಾನೊಬ್ಬಳೇ ಕಲಾರಂಗಕ್ಕೆ ಬಂದೆ. ಅದು ಬಹುಶಃ ಕಲಾದೇವಿಗೆ ಇಷ್ಟ ಆಯಿತೋ ಏನೋ. ಮಿನುಗುತಾರೆ ಮಿತ್ರ ಮಂಡಳಿ ಅಂತ ಹೇಳಿ ಕಲ್ಪನಾಜಿಯವರು ಒಂದು ಕಲಾವಿದೆಯನ್ನು ಹುಡುಕ್ತಾ ಇದ್ರು. ನನಗೆ ಅವಾಗಿನ್ನೂ 15 ವರ್ಷ ಅನ್ಕೊಳ್ತೀನಿ. ಅವ್ರು ನೋಡ್ಬಿಟ್ಟು, ಏನಮ್ಮ ನೀನು ಚೆನ್ನಾಗಿ ಡ್ಯಾನ್ಸ್, ಅವ್ರು ಡ್ಯಾನ್ಸ್ ಮಾಡು ಅಂತ ಹೇಳೋದಕ್ಕೂ ಅಲ್ಲಿ ಹಾಡು, ಅವಾಗ ಮಧ್ಯಾಹ್ನ 1 ಗಂಟೆಗೆ ಹಾಡುಗಳು ಬರ್ತಾ ಇತ್ತು ವಿವಿಧ ಭಾರತಿ. ಹಾಕಿದ ತಕ್ಷಣನೇ ಅಲ್ಲಿ ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲೋ ಮಾವ ಅಂತ ಹಾಡು ಬಂದ ತಕ್ಷಣ ಈ ಹಾಡಿಗೆ ಡ್ಯಾನ್ಸ್ ಮಾಡು ಅಂದರು. ನಾನು ಹೆಂಗೆ ತಿಳಿಯುತ್ತೋ ಹಾಗೆಲ್ಲ ಡ್ಯಾನ್ಸ್ ಮಾಡಿದ್ದಕ್ಕೆ ಕಲ್ಪನಾಜಿಯವರು.
ಡಾಕ್ಟರ್ ಪದ್ಮಾ ನಾಗರಾಜ್ ಅವರು ಸೃಷ್ಟಿ ಮಾಡಿ ಇವತ್ತು ಮಾಡಿದ್ದಾರೆ. ಅದು ಸಫಲವಾಗಲಿ, ಭಾರಿ ಬಲಿಷ್ಠವಾಗಿ ಬೆಳೀಲಿ. ನಾವು ಪತ್ರಿಕಾ ರಂಗಕ್ಕೆ ಎಂಟ್ರಾದಾಗ ಈ ಪತ್ರಿಕೆಗಳಲ್ಲಿ ನಾವೇನು ಸುದ್ದಿ ಕೊಡ್ತಿದ್ವು PTIನಲ್ಲಿ, ಅದು ಅನ್ಕ್ವಶನಬಲ್. ಅದನ್ನು ಅದು ಸತ್ಯವಾಗಿ ಆಗಿರ್ತಿತ್ತು, ಫ್ಯಾಕ್ಟ್ಸೇ ಇರ್ತಿತ್ತು. ಅದನ್ನು ಯಾರು ಕ್ವಶನ್ ಮಾಡೋಕ್ಕೋ ಅಥವಾ ಇನ್ನೊಂದು ನೋಡೋಕ್ಕೋ ಅವಕಾಶ ಇರಲಿಲ್ಲ. ಇವತ್ತು ಫ್ಯಾಕ್ಟ್ ಚೆಕಿಂಗ್ ಸಿಸ್ಟಮ್ ಬಂದಿದೆ. ನಾವು ಕೊಟ್ಟಿದ್ದು ಫ್ಯಾಕ್ಟ್ ಇಲ್ವೋ ಸುಳ್ಳೋ ಏನೋ ಅನ್ನೋ ಸ್ಥಿತಿಗೆ ನಿರ್ಮಾಣವಾಗಿದ್ದೀವಿ. ಈ ಸಂಘ ಇದನ್ನೆಲ್ಲ ಚಾಲೆಂಜ್ಗಳನ್ನು ಮಾಡಲಿ. ಹಾಗೂ ಇಲ್ಲಿ ದಿಗ್ಗಜರುಗಳನ್ನು ಕರೆದು, ನಾವೇನು ದಿಗ್ಗಜರಲ್ಲ, ಚೆನ್ನೇಗೌಡರೆಲ್ಲ ಈ ಕರ್ನಾಟಕದ ಒಂದು ಸಿನಿಮಾ ರಂಗಕ್ಕೆ ಒಂದು ದೊಡ್ಡ ಕೊಡುಗೆ, ಅವರೆಲ್ಲ ಒಂದು ಆಸ್ತಿ, ನಮ್ಮ ಕರ್ನಾಟಕದ ಆಸ್ತಿ. ಅವರನ್ನ ಕರೆದಿದ್ದಾರೆ. ಆ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಅವ್ರ ಜೊತೆ ನಮ್ಮನ್ನ ಕರೆದು ಇವತ್ತು ಹೂವಿನ ಜೊತೆ ನಾರು ಸ್ವರ್ಗ ಸೇರ್ಬಿಡ್ತು ಅನ್ನೋ ಒಂದು ಭಾವನೆಯನ್ನ ನಮಗೆ ಕಲ್ಪಿಸೋದಕ್ಕೆ ನಾವು ಆ ಪದ್ಮಾ ಮೇಡಮ್ಗೆ ಕೃತಜ್ಞತೆಯನ್ನು ಅರ್ಪಿಸ್ತೇವೆ. ಹಾಗಾಗಿ ಈ ಇಂಥ ಸುಂದರ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ಭಾಗಿಯಾಗೋ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ, ತಾವು ಇಲ್ಲಿ ಇಷ್ಟೊತ್ತು ತನಕ ಪೇಷನ್ಸ್ ಕೂತ್ಕೊಂಡು ಕೇಳಿದ್ದಕ್ಕೂ ನಿಮಗೂ ವಂದಿಸಿ ನನ್ನ ಮಾತು.
ಮೇಡಮ್ ಅವ್ರು ಹೇಳ್ತಾ ಇದ್ರು, ಇವತ್ತು ಪತ್ರಿಕೆಗಳು ಇವತ್ತು, ಇಂದು, ಹಿಂದೆ ಮತ್ತೆ ಮುಂದು ಈ ವಿಷಯ ಮಾತಾಡುವಂತ. ಆದರೆ ಹೊಟ್ಟೆ ಹಸಿವಿನಿಂದ ಯಾವುದು ಧನ್ಯವಾದದ್ದು. ವೇದಿಕೆಯಲ್ಲಿ ಯಾರು ಇದ್ದಾರೆ ಅಂತ ಹೇಳಿದ್ರೆ ಒಬ್ಬೊಬ್ಬರ ಬಗ್ಗೆ ನಾಲ್ಕು ನಾಲ್ಕು ಗಂಟೆ ಮಾತಾಡಬಹುದು. ಒಬ್ಬ ಸಾಧಕರ ಬಗ್ಗೆ 4 ಗಂಟೆ ಮಾತನಾಡುವಷ್ಟು ವಿಷಯ ಇದೆ. ಅಂತಹ ಸಾಧಕರೆಲ್ಲರೂ ಇದ್ದೀರಾ. ವೈಯಕ್ತಿಕವಾಗಿ ನನಗೆ ಎಲ್ಲರೂ ಕೂಡ ದೂರದರ್ಶನದ ಮುಖೇನ ಗೊತ್ತಿರುವಂತಹ ವ್ಯಕ್ತಿತ್ವಗಳು. ಈ ವ್ಯಕ್ತಿತ್ವದ ಮಧ್ಯ ಬಹುಶಃ ಎಲ್ಲರೂ ಶುಭೋದಯ ಕರ್ನಾಟಕದ ಸಾಧಕರು. ನಮ್ಮ ಶುಭೋದಯ ಕರ್ನಾಟಕದಲ್ಲಿ ದೇಶಪಾಂಡೆಯವರ ಇಡೀ ಕುಟುಂಬವನ್ನ ಸಬಲೀಕರಣಗೊಂಡಂತ ಕರ್ನಾಟಕದ ಏಕೈಕ ಅಂಬೇಡ್ಕರ್ ಅವರ ಕನಸನ್ನ ನನಸಿಕೊಂಡಂತ ಗುಲ್ಬರ್ಗಾದ ಕುಟುಂಬದ ಬಗ್ಗೆ ನಾನು ಒಂದು ಕಾರ್ಯಕ್ರಮವನ್ನು ಮಾಡಿದ್ದೆ. ಅವರ ತಂದೆಯ ಜೊತೆಗೆ ಎಲ್ಲ 7 ಜನ ಹೆಣ್ಮಕ್ಳನ್ನು ಕೂಡ ಕರೆಸಿದ್ದು, ಅದು ಅತ್ಯಂತ ಹೆಚ್ಚು ವ್ಯೂವರ್ಶಿಪ್ ಅನ್ನು ಪಡೆದದ್ದು. ವೇದಿಕೆಯ ಮುಂದೆ ಇರುವ ಎಲ್ಲ ಪತ್ರಕರ್ತ ಬಂಧುಗಳೇ, ದೇವನೂರು ಮಹಾದೇವ್ ಅವರ ಒಂದು ಮಾತನ್ನು ನಾನು ಇಲ್ಲಿ ಹೇಳ್ತಾ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ. ಈ ಎದೆಗೆ ಬಿದ್ದ ಅಕ್ಷರ ನಮ್ಮನ್ನ ಅಕ್ಕರೆಯ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಆ ಅಕ್ಕರೆಯ ಲೋಕಕ್ಕೆ ಕರೆದುಕೊಂಡು ಹೋಗುವಲ್ಲಿ ಇಂತಹ ದೇಶಮಾನ್ಯ ಕುಟುಂಬದ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದಂಥವ್ರು, ಜೊತೆಗೆ ಚೆನ್ನೇಗೌಡರು, ನಮ್ಮ ಸಿದ್ದರಾಜು ಸರು, ಆಮೇಲೆ ನಮ್ಮ ಗಂಗಾಧರ ಮೊದಲಿಯಾರವರು, ಆಮೇಲೆ ಪದ್ಮಾ ನಾಗರಾಜ್ ಅವರು, ಆಮೇಲೆ ಮಾಲತಿ ಸುಧೀರ್ ಅಂತಹ ತುಂಬ ರಂಗಭೂಮಿಯನ್ನೇ ಉಸಿರಾಗಿಸಿಕೊಂಡಂತಹ ದೊಡ್ಡ ಕಲಾವಿದೆ ಶೈಲಾ ಅವರು, ಮತ್ತೆ ಇಲ್ಲೆಲ್ಲದಕ್ಕಿಂತ ಮುಖ್ಯವಾಗಿ ಈ ವೇದಿಕೆಗೆ ಇಡೀ ಕರ್ನಾಟಕ ಸರ್ಕಾರವನ್ನ ಪ್ರತಿನಿಧಿಸುವ ಏಕೈಕ ಪ್ರತಿಭಾವಂತ ಮಹಿಳೆ ಗುಲ್ಬರ್ಗಾದ ದೂರದರ್ಶನದ ನನ್ನ ಸಹೋದ್ಯೋಗಿ ಶ್ರೀಮತಿ ಆಯಿಷಾ ಖಾನಂ ಅವರು.
ಇಡೀ ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಜೊತೆಗಿದ್ದಾರೆ, ಕರ್ನಾಟಕ ಸರ್ಕಾರವನ್ನ ಪ್ರತಿನಿಧಿಸಿ. ಅವ್ರಿಗೂ ಕೂಡ ನಾನು ಯಾವ ಹಿನ್ನೆಲೆ ಇಲ್ಲದೇನೆ ಒಬ್ಬ ಮಹಿಳೆ ಫ್ಯೂಡಲ್ ವ್ಯವಸ್ಥೆಯಿಂದ, ಫ್ಯೂಡಲ್ ವ್ಯವಸ್ಥೆ ಕೇವಲ ನಮ್ಮ ಗ್ರಾಮಕ್ಕೆ, ಕೇವಲ ನಮ್ಮ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಅಂಟಿಕೊಂಡಿದ್ದಲ್ಲ. ಆ ಫ್ಯೂಡಲ್ ವ್ಯವಸ್ಥೆ ಇವತ್ತು ಪತ್ರಿಕಾ ರಂಗದಲ್ಲೂ ಇದೆ.
ಧನ್ಯವಾದಗಳು. ಚಪ್ಪಾಳೆಗಳ ಮೂಲಕ ಅಭಿನಂದಿಸೋಣ ಪ್ರೀತಿಯಿಂದ, ಗೌರವಪೂರ್ವಕವಾಗಿ. ಅವ್ರ ನಂತರ ಶ್ರೀ MS Mani sir ಅವರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಶಾಂತಿ ಮೇಡಮ್, ವರಲಕ್ಷ್ಮಿ ಅವರೇ, ಮಣಿ ಸರ್ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಪ್ರೀತಿಯ ಚಪ್ಪಾಳೆಗಳಿಂದ ಅಭಿನಂದಿಸೋಣ.
ನಿಂತ್ಕೊಳ್ಳಿ, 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 ಹಾಗೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಮೇಡಮ್ ಮುಂದೆ ನೋಡಿ, ಹಾಗೆ ಮೇಡಮ್ ಮುಂದೆ ನೋಡಿ.
ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಪತ್ರಿಕಾ ದಿನಾಚರಣೆಯ ಸಮಾರಂಭದಲ್ಲಿ ಪ್ರಶಸ್ತಿ ಪುರಸ್ಕೃತರಾದಂತಹ 5 ಜನರ ಪಾದಾರವಿಂದಗಳಿಗೆ ನಮಿಸುತ್ತಾ ಮತ್ತು ಈ ಸಂಘದ ವೇದಿಕೆ ಕೆಳಗೆ ಕುಂತಿರುವ ಎಲ್ಲ ಸದಸ್ಯರುಗಳಿಗೂ ಮತ್ತು ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರನ್ನು ಮತ್ತು ದೂರದರ್ಶನದ ನಿವೃತ್ತ ನಿರ್ದೇಶಕರಾದ ನಿರ್ಮಲಾ ಮೇಡಮ್ ಒಳಗೊಂಡಂತೆ ಎಲ್ಲರಿಗೂ ನನ್ನ ನಮನಗಳು. ಊಟದ ಸಮಯ ಆಗಿರೋದ್ರಿಂದ ನನ್ನ ಭಾಷಣ ಆಗಿದೆ, ಬಹುಶಃ ಈ ಮೇಡಮ್ ಅವರ ಅಧ್ಯಕ್ಷೀಯ ಭಾಷಣ ಇದೆ, ಹೀಗಾಗಿ ಹೆಚ್ಚು ನಾನು ಪ್ರಸ್ತಾಪ ಮಾಡೋಕೆ ಹೋಗೋದಿಲ್ಲ. ಆದರೆ ಇತ್ತೀಚೆಗೆ 2 ದಿನ ಹಿಂದೆ ನಾನು ಓದಿರೋಂಥ ಬಯೋಗ್ರಫಿಯಲ್ಲಿ ಅತ್ಯಂತ ಹೆಚ್ಚು ಕಾಡಿದ್ದು ಒನ್ ಡೆಸರ್ಟ್ ಫ್ಲವರ್ ಅನ್ನೋಂಥದ್ದು ಒಂದು ಬಯೋಗ್ರಫಿ. ಅದು ಬಿಟ್ಟರೆ ನಂತರ ನಾನು ಓದಿ ವಿಮರ್ಶೆ ಬರೆದಿರೋಂಥದ್ದು ಮಾತಂಗಿ ದಿವಟಿಗೆ ಪುಸ್ತಕ. ಆ ಪುಸ್ತಕ ಓದ್ತಾ ಓದ್ತಾ ನನ್ನೇ ನಾನು ಮರ್ತಿದ್ದೆ. ಮೇಡಮ್ ಅವರು ಅವ್ರ ತಾಯಿ ಮಾಂಗಲ್ಯನ ಮಾರಿ ಅವ್ರನ್ನ MBBS ಓದಿಸಿರೋಂಥದ್ದು, ಅವರ ತಜ್ಞತೆ ಮತ್ತು ಅವರು ನಿವೃತ್ತರಾಗಿ ಬರೋದಿನ ಅವರ ನಿವೃತ್ತಿ ವೇತನನ ಕೂಡ ಎಲ್ಲರಿಗೂ ಹಂಚಿ ಬಂದಿರುವಂಥದ್ದು, ಅದೆಲ್ಲ ಓದಿದಾಗ ಎಲ್ಲೋ ಒಂದು ಕಡೆ ಈ ಥರವರು ಇದ್ದಾರೆ ನಮ್ಮ ಮಧ್ಯೆ ಅನ್ನೋಂಥದ್ದು ಕಾಡ್ತು ನನಗೆ. ಅದು ಸಿನಿಮಾ ಆಗಬೇಕು ಅಂತ ತುಂಬ ಕನಸಾಗಿತ್ತು. ಅದು ಕೂಡ ಮೇಡಮ್ ಅವರು, ಪದ್ಮ ಮೇಡಮ್ ಅದನ್ನ ಸಿನಿಮಾ ರೂಪದಲ್ಲಿ ಎಲ್ಲರ ಮುಂದೆ ಅದನ್ನು ತಂದಿಟ್ರು. ನನ್ನ ಪೂರ್ವಜನ್ಮದ ಪುಣ್ಯನು ನಾನು ಕೂಡ ಅದರಲ್ಲಿ ನಮ್ಮ ಈ ದೇಶ ಮೆಚ್ಚಿದಂಥ ವೈದ್ಯೆ ಅವ್ರ ಜೊತೆ ಒಂದು ಸಣ್ಣ ಕಿರುಪಾತ್ರ ಮಾಡೋಂಥ ಅವಕಾಶ ಕೂಡ ನನಗೆ ಲಭಿಸಿದ್ದು ನನ್ನ ಪುಣ್ಯ ಅಂತ ಭಾವಿಸಿದ್ದೀನಿ. ಈ ಸಂದರ್ಭದಲ್ಲಿ 2 ದಿನ ಹಿಂದೆ ನಾನು ವರದಿ ಮಾಡುವಾಗ ನೋಡಿದೆ, ಆಂಧ್ರದಲ್ಲಿ ಒಂದು ಸಣ್ಣ ಜಿಲ್ಲೆ, ಆ ಜಿಲ್ಲೆಯಲ್ಲಿ 15,000ಕ್ಕೂ ಹೆಚ್ಚು ಜನಕ್ಕೆ ಒಂದೇ ಒಂದು ಜಿಲ್ಲೆಯಲ್ಲಿ ಕ್ಯಾನ್ಸರ್ ಅನ್ನೋಂಥದ್ದು ಕಂಡು ಬಂದಿರೋಂಥದ್ದು ಒಂದು ವರದಿ ಬಂತು. ಮೇಡಮ್ ಅವರು ಆಗಲೇ ಮಾತಾಡೋ ಹೇಳಿದ್ರು, ನಾನು ಆಂಧ್ರಕ್ಕೆ ಹೋಗಿದ್ದೆ ಅಂತ.
ಒಂದು ಜಿಲ್ಲೆಯಲ್ಲಿ 15,000 ಜನ ಅಂದರೆ ಇಡೀ ಆಂಧ್ರಲ್ಲಿ ಇರೋಂಥ ಜಿಲ್ಲೆಗಳಲ್ಲಿ ಎಷ್ಟು ಜನ ಇರ್ಬೋದು? ಅಂಥದ್ದೊಂದು ಪ್ರಯೋಗ ನಮ್ಮಲ್ಲಿ ಯಾಕೆ ಶೋಧನೆ ಮಾಡೋಂಥದ್ದು ಜಿಲ್ಲಾವಾರಲ್ಲಿ ನಮ್ಮಲ್ಲೂ ಆಗಂಥದ್ದಕ್ಕೆ? ಯಾಕಂದರೆ ಮೇಡಮ್ ಅವರ ಮಾತಿಗೆ ತುಂಬ ಬೆಲೆ ಇದೆ. ಈಗ ಅವರು ಈ ರಾಷ್ಟ್ರ ಮೆಚ್ಚಿದಂಥ ವೈದ್ಯರವರು, ನಮ್ಮ ನಾಡಿನ ಪ್ರಜ್ಞೆ ಮತ್ತು ಧ್ವನಿ ಕೂಡ. ಎರಡನೇದು, ಇತ್ತೀಚೆಗೆ HCG ಆಗಿರೋಂಥ ಕ್ಲಿನಿಕಲ್ ಟ್ರಯಲ್ಸ್, ಒಂದು ಇಲಿ ಮೇಲೆ ಮಾಡೋಂಥ ಪ್ರಯೋಗ, ಒಂದು ನಾಯಿ ಮೇಲೆ ಮಾಡೋಂಥ ಪ್ರಯೋಗ, ಮನುಷ್ಯನ ಮೇಲೆ ಮಾಡಿ ಜೀವಗಳು ಹೋಗಿರೋಂಥದ್ದು ವರದಿ ಒಂದು ನಮ್ಮಲ್ಲಿ ಒಂದು ಪತ್ರಿಕೆ ಮಾಡಿತ್ತು. ಇದರ ನ್ಯಾಯಬದ್ಧವಾದಂಥ ತನಿಖೆ ಮತ್ತು ಅದು ಸಾಕ್ತಾರಂಥ ದಿಕ್ಕು, ಅದರ ಬಗ್ಗೆ ಕೂಡ ಮೇಡಮ್ ಅಂತವರು ಧ್ವನಿ ಎತ್ತಿದ್ರೆ ಅದು ಎಲ್ಲೋ ಒಂದು ಕಡೆ ಮಾನವ ಕುಲಕ್ಕೆ ಅನುಕೂಲ ಆಗ್ಬೋದು, ಈ ಸಂಕುಲಕ್ಕೆ ಅನುಕೂಲ ಆಗ್ಬೋದು. ಕ್ಲಿನಿಕಲ್ ಟ್ರಯಲ್ ಅಂತದ್ದು ಎಲ್ಲೋ ಒಂದು ದೂರದ ಪ್ರದೇಶಗಳಲ್ಲಿ ಪ್ರಾಣಿಗಳ ಮೇಲೆ ಆದ್ಮೇಲೆ ಮನುಷ್ಯನ ಮೇಲೆ ಆಗಂಥದ್ದು, ಮನುಷ್ಯನ ಮೇಲೇನೆ ನೇರವಾಗಿ ಆಗಂಥದ್ದು ನಿಜಕ್ಕೂ ಆಗತ್ತ, ಅದು ತಡ್ಕೊಳಕ್ಕಾಗಲ್ಲ. ಎಷ್ಟು ಜನರ ಜೀವ ಆ ಟ್ರಯಲಲ್ಲಿ ಹೋಗಿದೆ ಅನ್ನೋಂಥದ್ದು ಅದು ಊಹೆ ಮಾಡೋಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಅದರಿಂದ ಇಂಥ ವಿಚಾರದ ಬಗ್ಗೆ ದಯಮಾಡಿ ವೇದಿಕೆಯಲ್ಲಿ ನಾನು ಅವರಲ್ಲಿ ವಿನಮ್ರಪೂರ್ವಕವಾಗಿ ನಾನು ಕೋರ್ಕೊಳ್ಳೋದು, ಆ ಕ್ಲಿನಿಕಲ್ ಟ್ರಯಲ್ಲು ನಿಷ್ಪಕ್ಷಪಾತವಾಗಿ ಆಚೆ ಬರಬೇಕು. ಎಷ್ಟು ಜನರ ಜೀವ ಹೋಗಿದೆಯೋ ಆ ಆತ್ಮಗಳಿಗೆ ಶಾಂತಿ ಸಿಗಬೇಕು. ಎರಡನೇದು, ಏನು ಕ್ಯಾನ್ಸರ್ ಅನ್ನೋಂಥದ್ದು ಒಂದು ಜಿಲ್ಲೆಯಲ್ಲಿ ಈಗ ಪ್ರಾಯೋಗಿಕವಾಗಿ ಆಂಧ್ರದಲ್ಲಿ ಕಂಡು ಸಮೀಕ್ಷೆ ಮಾಡಿಸಿದ್ದಾರೆ. ಆ ಥರದ್ದು ಇಡೀ ದೇಶದ ಉದ್ದಾಗಲಾಗಬೇಕು. ಅದರಲ್ಲಿ ಹೆಚ್ಚಾಗಿ ನಮ್ಮ ನಾಡಲ್ಲೂ ಆಗೋದಕ್ಕೆ ತಾವು ದಯಮಾಡಿ ಆಳುವ ವರ್ಗದ ಒಂದು ಕಿವಿ ಮಾತು ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಅದು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಮಣಿ ಸರ್ ಅವರಿಗೆ. ಬಹುಶಃ ಮಣಿ ಸರ್ ಮಾತಾಡಿಲ್ಲ ಅಂದಿದ್ರೆ ಈ ವಿಚಾರ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಸರ್. ಬಹಳ ಆಲೋಚನಾ ಪೂರ್ವಕ. ಅದಕ್ಕೆ ಹೇಳೋದು, ಪತ್ರಕರ್ತರಲ್ಲಿ ಹಿರಿತನ ಯಾಕಿದೆ ಅಂದ್ರೆ ಅವರು ಸಮಾಜವನ್ನ ಬಹಳ ಚೆನ್ನಾಗಿ ಅಧ್ಯಯನ ಮಾಡಿರ್ತಾರೆ ಮತ್ತು ತುಂಬಾ ದೂರದೃಷ್ಟಿ ಇರುತ್ತೆ ಸರ್. ಈ ವಿಚಾರಕ್ಕೆ ಧನ್ಯವಾದಗಳು ಸರ್. ಈ ವಿಚಾರವನ್ನ ಮೇಡಮ್ ಅವರೇ ತಾವು ಮನಗಂಡು ಈ ಮೂಲಕ ಅವರ ಪ್ರಾಯೋಗಿಕವಾಗಿ ಮಾಡಬೇಕು, ಸರ್ಕಾರನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ವಿನಂತಿ ಮಾಡಿ ಧನ್ಯವಾದ.
ಇಂದು ಸಂಜೆ ಪತ್ರಿಕೆಯ ಛಾಯಾಗ್ರಾಹಕರಾದ ಶರಣವರು ಕೂಡ ವೇದಿಕೆ ಮೇಲೆ ಬರ್ಬೇಕು. ಅಭಿನಂದನೆಗಳು, ಅಭಿನಂದನೆಗಳು.
ಹಂಗೆ ಹಂಗೆ ರೀ. ಹಲೋ.
ಎಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ VIKAS NEWS KANNADA ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.